ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೇಡಮ್, ನಂದು ನೂರೈವತ್ತೊಂದು. ಮೇಡಮ್, ನಂದು ನೂರೈವತ್ತೊಂದು, ನಿಮ್ಮದು ನೂರೈವತ್ತೆರಡು. ಆಯ್ತೆ, ಎಲ್ಲ ಐತೆ.
ಡಾಕ್ಟರ್ ಎಚ್ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ನಾಗಮೋಹನ್ ದಾಸ್ ಅವರ ಒಂದು ಆ, ಜಾತಿ ಗಣತಿಯ ಸಮೀಕ್ಷಾ ಕಾರ್ಯ ಕಾರ್ಯವನ್ನು ಸರ್ಕಾರದ ಒಂದು ವತಿಯಿಂದ ಏರ್ಪಡಿಸಲಾಗಿದ್ದು, ಈ ಒಂದು ತರಬೇತಿ ಕಾರ್ಯವನ್ನು ನಂಜನಗೂಡು ತಾಲೂಕಿನಲ್ಲಿ ಕಾರ್ಮೆಲ್ ಕಾನ್ವೆಂಟಿನಲ್ಲಿ ನಾವು ಆಯೋಜಿಸ ಇಂದು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ದಂಡಾಧಿಕಾರಿಗಳಾದ ತಹಸೀಲ್ದಾರ್ ಅವರು ಆಗಮಿಸಿದರೆ ಅವರಿಗೆಲ್ಲರೂ ಪರವಾಗಿ ಅರ್ಬನ್ ಮತ್ತು ಹಳ್ಳಿಗಳಲ್ಲಿ ಟೋಟಲಿ ಅದು ಈಗ ನಮ್ಮದು ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೆ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಟೈಮಲ್ಲಿ ನೀವು ಅದನ್ನು ನೋಟ್ ಮಾಡಿಕೊಂಡು ಬಗೆಹರಿಸ್ಕೊಳ್ಬೋದು. ಹಾಗಾಗಿ ಈ ಒಂದು ತರಬೇತಿ ಆ, ಗಣತಿಗಾರರು ಕೂಡ ಇದರಲ್ಲಿ ಸೇರ್ಕೊಂಡಿದ್ದೀರಿ. ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಈ ಒಂದು ತರಬೇತಿ ಕಾರ್ಯ.
ನಾನು ಕೆಲವೊಂದು ಮ್ಯಾಕ್ರೋ ಲೆವೆಲಲ್ಲಿ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದರೆ ನಾವು ಏನು ಮಾಡ್ತಾ ಇದ್ದೀವಿ, ಮತ್ತು ಯಾಕೆ ಮಾಡ್ತಾ ಇದ್ದೀವಿ, ಮತ್ತು ಫೀಲ್ಡಲ್ಲಿ ಅದರ ಏನು ರಿಕ್ವೈರ್ಮೆಂಟ್ ಇದೆ, ಮತ್ತು ಯಾವ ರೀತಿ ಮಾಡಬೇಕು ಅಂತ ಒಂದು ಮ್ಯಾಕ್ರೋ ಲೆವೆಲಲ್ಲಿ ಹೇಳ್ತೀನಿ. ಇಂಡಿವಿಜುವಲ್ ಆಗಿ ಮಾಸ್ಟರ್ ಟ್ರೈನರ್ಸು ಕ್ಲಿಯರ್ ಆಗಿ ಡೀಟೇಲ್ಡ್ ಆಗಿ ಹೇಳ್ತಾರೆ. ಬೇಸಿಕಲಿ ಈ ಕುರಿತು ಎರಡು ಸಾವಿರ ಐದರಿಂದ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಇದರಲ್ಲಿ ಸುಮಾರು ಡಿಸ್ಕಷನ್ಸ್ ಎಲ್ಲ ಆಗಿ, ಮತ್ತು ನಮ್ಮ ಕರ್ನಾಟಕ ಗೌರ್ಮೆಂಟಲ್ಲೂ ಕೂಡ ಆಗಿ, ಆ, ಒಂದು ಈಗ ಲಾಸ್ಟ್ ಇಯರು ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗುತ್ತೆ, State of Punjab versus Devendra ಸಿಂಗಲ್ಲಿ, state government can start sub caste ಅಂತ. ನಮ್ಮ ಕರ್ನಾಟಕದಲ್ಲಿ ಈಗ ನಾವೇನು ಈಗ ಎಸ್ ಸಿ ಕ್ಯಾಟಗರಿಯಲ್ಲಿ ನೂರ ಒಂದು ಉಪಜಾತಿಗಳು ಇದ್ದಾವೆ. ಬಟ್ ಮೇಜರಾಗಿ ಮೂರು ಮ್ಯಾಕ್ರೋ ಲೆವೆಲ್ ಜಾತಿ ಅಂದರೆ ಎಸ್ ಸಿ ಇದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ. ಸಬ್ ಕ್ಯಾಟಗರಿಯಲ್ಲಿ ಅಷ್ಟು ಡಿಸ್ಟಿಂಗ್ವಿಶ್ಡ್ ಆಗಿ ಇಲ್ಲ. ಸೊ ಸುಪ್ರೀಂ ಕೋರ್ಟು ಅಷ್ಟೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಡಿಸ್ ಡಿಸಿಷನ್ ತಗೋತು, ಅದಾದ ನಂತರ ನಾಗಮೋಹನ್ ದಾಸ್ ಜಸ್ಟಿಸ್, ರಿಟೈರ್ಡ್ ಜಸ್ಟಿಸ್, ನಮ್ಮ ಕರ್ನಾಟಕದ ಒಂದು ಏಕ ಸದಸ್ಯ ಕಮಿಟಿಯಲ್ಲೂ ಕೂಡ ಈಗ ರೀಸೆಂಟಾಗಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಕೆಲವೊಂದು ಗೈಡ್ಲೈನ್ಸ್ ಕೊಟ್ಟಿದೆ. ಅದರಲ್ಲಿ ಈಗ ಡೇಟಾ ಕಂಪೈಲೇಷನ್ನು, ಎಂಪಿರಿಕಲ್ ಡೇಟಾ ಅಂದರೆ ಫೀಲ್ಡಲ್ಲಿರೋ ಎಸ್ ಸಿ ಕ್ಯಾಟಗರಿಯಲ್ಲಿ ಇರೋದು, ಅದನ್ನು ಕೆಲವೊಂದು ಅವ್ರದ್ದು ಲ್ಯಾಂಡ್ ಹೋಲ್ಡಿಂಗ್ಸ್ ಆಗಲಿ ಅಥವಾ ಅವ್ರ ಮನೇಲಿ ಯಾರ್ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ, ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾರೆ, ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಕೆಲವೊಂದು ಅಂಶಗಳು ಡೇಟಾ ಬೇಕು. ಆ ಡೇಟಾ ಕುರಿತು ನಾವು ಫೇಸ್ಡ್ ಮ್ಯಾನರಲ್ಲಿ ಇವಾಗ ಇಲ್ಲಿ ಕರ್ನಾಟಕದಲ್ಲಿ ಇಡೀ ಸ್ಟೇಟ್ ವೈಸಲ್ಲಿ ನಾವೀಗ ಸರ್ವೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. So phase one fifth of ಮೇಯಿಂದ seventeenth of May ಮನೆ ಮನೆ ಸಮೀಕ್ಷೆ ಏನು ಸರ್ವೆ ಮಾಡಬೇಕು. ಆಮೇಲೆ ನೈನ್ಟೀನ್ತಿಂದ ಮೂರು ದಿನ ಟ್ವೆಂಟಿ ಫಸ್ಟ್ವರೆಗೂ ವಿಶೇಷ ಶಿಬಿರ ಒಂದು ಮಾಡ್ಕೊಂಡು ಯಾರ್ದು ಮನೆ ಮನೆ ಇದರಲ್ಲೂ ಕೂಡ ಇನ್ ಕೇಸು ಮಿಸ್ ಔಟ್ ಆಯಿತು ಅಂತಂದರೆ ಅವರಿಗೊಂದು ಅವಕಾಶ. ಮತ್ತು ಥರ್ಡ್ ಫೇಸಲ್ಲಿ ಸೋಮೋಟೋ ಯಾ ಆನ್ಲೈನಲ್ಲಿ ಯಾರು ಇನ್ ಕೇಸ್ ಇದಾಯಿತು ಅಂತಂದರೆ ಅವ್ರನ್ನ ಮತ್ತೆ ಅವ್ರು ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕೆ ಅವಕಾಶ ಅಂತ ಒಂದು ಥರ್ಡ್ ಫೇಸಲ್ಲಿ ಕೂಡ ಅವಕಾಶ ಕೊಟ್ಟಿದ್ದಾರೆ. ಅದು ಟ್ವೆಂಟಿ ಫಸ್ಟ್ ಆಫ್ ಮೇಯಿಂದ ಒಂದು ಎರಡು ಎರಡು ದಿನ ಮೂರು ದಿನ ಇದೆ ಅಷ್ಟೇ. ಸೊ ಮೇಜರ್ ಆಗಿ ಮನೆ ಮನೆ ಸರ್ವೆ ಫಿಫ್ತ್ ಆಫ್ ಮೇಯಿಂದ ಹಿಡ್ಕೊಂಡು ಏನು ಸೆವೆಂಟೀನ್ತ್ ಆಫ್ ಮೇ ಏನು ಟೈಮ್ ಲೈನ್ ಕೊಟ್ಟಿದ್ದಾರೆ ನಮಗೆ, ಅದರಲ್ಲಿ ನಿಮ್ಮ ಪಾತ್ರ ಬರುತ್ತೆ. ನಾವು ಫಿಫ್ತ್ ಆಫ್ ಮೇಯಿಂದ ಸೆವೆಂಟೀನ್ತ್ ಆಫ್ ಅಲ್ಲಿ ಅದರ್ಸ್.
ಸಂಬಂಧಪಟ್ಟಾಗೆ ದ- ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ನೀವು ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ತರಬೇತಿಯನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ರಿಸೋರ್ಸ್ ಪರ್ಸನ್ಸ್ ನಿಮಗೆ ಆ, ಒಂದು ಪ್ರೊಜೆಕ್ಟರ್ ಮೂಲಕ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೊಟ್ಟಿದ್ದಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಅಲ್ಲೂ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇದನ್ನು ನೀವು ಏನು ಎಲೆಕ್ಷನ್ ಟೈಮಲ್ಲಿ ಸೀರಿಯಸ್ನೆಸ್ ಇರುತ್ತೆ, ಅಷ್ಟೇ ಸೀರಿಯಸ್ನೆಸ್ ಇಲ್ಲಿ ಇರಬೇಕಾಗುತ್ತೆ. ಯಾಕೆಂದರೆ ಯಾವುದೇ ಹಗುರವಾಗಿ ತಗೊಳ್ಳೋ ಆ, ಸಾಧ್ಯತೆ ಇಲ್ಲ. ತುಂಬ ಸೀರಿಯಸ್ ಆಗಿ ಮಾಡಬೇಕಾಗುತ್ತೆ. ಇದು ಅತ್ಯಂತ ಪ್ರಮುಖವಾದ ಒಂದು ಜ ಗಣ ಜನಗಣತಿ ಆಗಿದೆ. ಹಾಗಾಗಿ ಯಾವುದೇ ಮನೆ ಬಿಟ್ಟೋಗಬಾರ್ದು, ಯಾವುದೇ ಕಂಪ್ಲೇಂಟ್ಸು ಬರಬಾರ್ದು. ನಮ್ಮ ಮನೆಗೆ ಬಂದಿಲ್ಲ ಅಂತ ಒಂದು ದೂರು ಸಹ ಯಾವ ಕಡೆಯಿಂದನೂ ಬರಬಾರ್ದು. ಪ್ರತಿಯೊಂದು ಮನೆಯೂ ತಾವು ನಾವು ಸಂಬಂಧಪಟ್ಟ ಆ, ಏನು ಕ್ಯಾಟಗರಿ ಇದೆ, ಆ ಪ್ರತಿಯೊಂದು ಮನೆಯೂ ಮಾಡಬೇಕಾಗುತ್ತೆ. ಅದು ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ತಾವು ಆ, ಏನು ತ- ತರಬೇತಿಯನ್ನು ಕೊಡ್ತಾರೆ, ಅದ್ರ ಪ್ರಕಾರ ಅಪ್ಲೋಡ್ ಮಾಡಬೇಕಾಗುತ್ತೆ. ಒಂದಲ್ಲ ಎರಡು ಸಾರಿ ನೀವು ಯಾವುದೇ ಮನೆ ಬಿಟ್ಟಿಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಮನೆ ಇದರಿಂದ ಗಣತಿಯಿಂದ ಹೊರಗೆ ಉಳಿಬಾರ್ದು. ಹಾಗಾಗಿ ಎಲ್ಲರೂ ಇದರಲ್ಲಿ ಕೋಆಪ್ರೇಷನ್ನ ಕೊಡಬೇಕಾಗುತ್ತೆ. ಮತ್ತು ನೀವು ಚೇಂಜಸ್ ಕೇಳಕ್ ಬರಬಾರ್ದು. ಯಾಕೆಂದ್ರೆ ಇದು ಹೆಚ್ಚಿಗೆ ದಿನ ಇರೋದಿಲ್ಲ. ಬರೀ ಐದನೇ ತಾರೀಕಿಂದ ಹದಿನೇಳನೇ ತಾರೀಕು, ಬರೀ ಹನ್ನೆರಡು ದಿನ ಮಾತ್ರ ನಿಮ್ಮ ಕೆಲಸ ಇರುತ್ತೆ, ಹೆಚ್ಚಿಗೆ ದಿನ ಕೆಲಸ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಸಹಕರಿಸಿ ಈ ಒಂದು ಗಣತಿಯನ್ನ ತುಂಬ ಯಶಸ್ವಾಗಿ ಮಾಡ್ಕೊಡ್ಬೇಕು ಅಂತ ಹೇಳಿ.
ಹಾಜರಾಗಿದ್ದೀರಿ. ಈ ಒಂದು ತರಬೇತಿಯ ಆ, ಒಂದು ಆ, ಏನು ತರಬೇತಿಯನ್ನು ಪಡ್ಕೊಂಡು ಬಂದಿರುವಂಥ ನಮ್ಮ ಮಾಸ್ಟರ್ ಟ್ರೈನರ್ಸು ನಿಮಗೆ ತರಬೇತಿಯನ್ನು ಕೊಡ್ತಾರೆ ಇನ್ನು ಕೆಲವೇ ದಿನಗಳಲ್ಲಿ. ಹಾಗೆ ಈ ಒಂದು ತರಬೇತಿಯನ್ನು ತಾವು ಹೇಗೆ ಮಾಡಬೇಕು, ಮೂರು ಹಂತಗಳಲ್ಲಿ ತರಬೇತಿ ಕಾರ್ಯ ನಡೆಯುತ್ತೆ. ಆ, ಐದರಿಂದ ಏ- ಹದಿನೇಳರವರೆಗೆ ಮನೆ ಮನೆ ಸಮೀಕ್ಷೆ, ನಂತರ ಪ್ರಾದೇಶಿಕವಾಗಿ ಕ್ಯಾಂಪ್ಗಳನ್ನು ಹಾಕಿ ಆ, ಹದಿನೇಳರಿಂದ ಹತ್ತೊಂಬತ್ತು, ಆ, ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ಕ್ಯಾಂಪ್ಗಳಲ್ಲಿ ಹೋಗಿ ಅವರು ಬಂದು ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಂಡು ಅಲ್ಲೂ ಕೂಡ ಮಾಹಿತಿಯನ್ನು ಕೊಡ್ಬೋದು. ನಂತರ.
ತಾವು ನೋಡಿದಿರಿ. ಅದಕ್ಕೋಸ್ಕರ ಯಾವ ಮನೆಗೆ ತಾವು ಭೇಟಿ ನೀಡಿರ್ತೀರಿ, ಆ ಮನೆಯಲ್ಲಿ ತಮಗೆ ಮಾಹಿತಿ ಕೊಟ್ಟಂತಹವರ ಸಹಿಯನ್ನ ಪಡೆಯೋದು ಕಡ್ಡಾಯ ಆಗಿರುತ್ತೆ. ಆ ಸಹಿಯನ್ನು ತಾವು ಮೊಬೈಲ್ನಲ್ಲೂ ಕೂಡ ಫೋಟೋ ತೆಗೆದು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ರೆ ಮಾತ್ರ ಸಬ್ಮಿಟ್ ತಗೊಳ್ಳೋದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ. ಅದಕ್ಕೋಸ್ಕರ ಅನುಬಂಧ ನಾಲ್ಕು ಗಣತಿದಾರರಿಗಿರುತ್ತೆ, ಅನುಬಂಧ ಐದು ಮೇಲ್ವಿಚಾರಕರಿಗಿರುತ್ತೆ. ಇಲ್ಲೂ ಸಹ ತಾವು ಯಾವ ಮನೆಗಳಿಗೆ ಭೇಟಿ ಕೊಡ್ತೀರಿ ಅವರ ಸಹಿಯನ್ನ ಪಡೆಯಲಿಕ್ಕಷ್ಟೇ ಅನುಬಂಧ ನಾಲ್ಕು ಮತ್ತೆ ಐದು. ಅಲ್ಲಿ ಜಾಸ್ತಿ ಬರೆಯೋದಂತ ಏನು ಇರಲ್ಲ, ಕುಟುಂಬದ ಮುಖ್ಯಸ್ಥರ ಹೆಸರು ಮತ್ತೆ ಅವರ ಸಹಿ ಇಷ್ಟೇ, ಮನೆ ಸಂಖ್ಯೆ, ಇವುಗಳು ಮಾತ್ರ ಬರೀಬೇಕಾಗಿರುತ್ತೆ. ಇನ್ನು ಈ ಸಾಮಾನ್ಯ ಮಾರ್ಗಸೂಚಿಗಳಲ್ಲಿ ಸಮೀಕ್ಷೆ ಉದ್ದೇಶ ತಮಗೆಲ್ಲ ಗೊತ್ತಿರುವ ಹಾಗೆ ಪರಿಶಿಷ್ಟ ಜಾತಿಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗಳನ್ನ ವಿಶ್ಲೇಷಣೆ ಮಾಡಿ ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡ್ಲಿಕ್ಕೋಸ್ಕರ ಪಡೀತಾ ಇರುವಂತಹ ಡಾಟಾ ಇದು. ಸೊ ಇದು ಸಮಾಜ ಕಲ್ಯಾಣ ಮೂಲಕ ನಡೀತಾ ಇದೆ. ಇದಕ್ಕೆ ಎಲ್ಲ ರಾಜ್ಯದ ಪರಿಶಿಷ್ಟ ಜಾತಿಗಳ ಮಾತ್ರ ಕುಟುಂಬಗಳ ಅಂಕಿಅಂಶಗಳನ್ನ ಆ, ಸಂಗ್ರಹಿಸುವುದು ಮತ್ತೆ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡುವಂಥದ್ದು, ಇದು ಇದರ ಉದ್ದೇಶ. ಇನ್ನು ಇಲ್ಲಿ ಪ್ರಾಮುಖ್ಯತೆ, ಸಮೀಕ್ಷೆದಾರರು ಯಾರು? ನೀವುಗಳೇ. ಈ ಸಮೀಕ್ಷೆ ನಿಂತಿರೋದೇ ನಿಮ್ಗಳ ಮೇಲೆ. ನೀವೇನು ಮಾಹಿತಿಯನ್ನ ಸಂಗ್ರಹಿಸ್ತೀರಿ ಅದರ ಮೇಲೆ ಸಮೀಕ್ಷೆ ನಿಂತಿರುತ್ತೆ. ಇಲ್ಲಿ ತಾವೊಂದನ್ನ ಮನದಟ್ಟು ಮಾಡ್ಕೊಳ್ಳಿ, ತಾವುಗಳು ಮನೆಗಳಿಗೆ ಹೋದಾಗ ಕೇಳುವ ಕಿವಿಗಳಷ್ಟೇ ತಾವು. ಕುಟುಂಬದ ಮುಖ್ಯಸ್ಥ ಅಥವಾ ಅಲ್ಲಿ ಮಾಹಿತಿದಾರ ಯಾರು ಇರ್ತಾರೆ, ಅವರು ಏನು ಮಾಹಿತಿಯನ್ನು ಕೊಡ್ತಾರೆ, ದಯಮಾಡಿ ಆ ಮಾಹಿತಿಗಳನ್ನಷ್ಟನ್ನೇ ತಾವು ತುಂಬಿ. ಅವ್ರ ಮನೆಯಲ್ಲಿ ಕಾರ್ ಇಲ್ಲ ಅಂತ ಹೇಳ್ತಾರೆ, ಕಾರ್ ಪಕ್ಕನೇ ಕುತ್ಕೊಂಡು ಹೇಳ್ತಿರ್ತಾರೆ. ಸ್ಕೂಟರ್ ಇಲ್ಲ ಅಂತ ಹೇಳ್ತಾರೆ, ಅವ್ರ ಮಗ ಸ್ಕೂಟರ್ ಮೇಲೆ ಕೂತಿರ್ತಾನೆ. ಆದ್ರೆ ತಮ್ಮ ಕೆಲಸ ಏನೋ ಸರ್, ಸ್ಕೂಟರ್ ಇಲ್ಲೇ ಇದೆಯಲ್ಲ, ಕಾರ್ ಇಲ್ಲೇ ಇದೆಯಲ್ಲ ಅಂದಾಗ, ಸರ್ ನಾನು ಏನ್ ಹೇಳ್ತಾರೆ ಫಿಲ್ ಮಾಡಿ ಅಂತಾರೆ. ಸೊ ಇಲ್ಲಿ ತಮ್ಮ ಬಾಯಿಯನ್ನ ತಾವು ಬಳಸ್ಬೇಕು ಯಾವಾಗ ಅಂದಾಗ ಹೋದ ತಕ್ಷಣ ತಮ್ಮ ಪರಿಚಯ ಮಾಡ್ಕೊಳ್ಳಿ, ಸಮೀಕ್ಷೆಗೆ ಬಂದಿದೆ ಅಂತ I D card ಕುತ್ತಿಗೆಗೆ ಹಾಕೊಳ್ಳಿ. ಅವ್ರು ಏನ್ ಮಾಹಿತಿಯನ್ನ ಹೇಳ್ತಾರೆ ಡ್ರಾಪ್ ಡೌನ್ ಮೆನುಲ್ ಬರುತ್ತೆ, ಆ ಮಾಹಿತಿಯನ್ನ ಕೇಳಿ ಅದಕ್ಕೆ ಅವ್ರು ಏನ್ ಉತ್ತರ ಕೊಡ್ತಾರೆ ಅದಷ್ಟನ್ನ ತಾವು ಫಿಲ್ ಮಾಡಿದ್ರೆ ತಮ್ಮ ಸಮಸ್ಯೆ ತೊಂಬತ್ತೊಂಬತ್ತರಷ್ಟು ಬಗೆಹರಿಯುತ್ತೆ.